ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಪ್ರಧಾನಮಂತ್ರಿ ನರೇಂದ್ರ modi ಅವರಿಗೆ ಹಗುರವಾಗಿ ಮಾತನಾಡಿದ್ದಾರೆ. ದೇಶದ ಪ್ರಧಾನಿ ಎನ್ನುವ ಸೌಜನ್ಯ ಕೂಡ ಇಲ್ಲ ಎಂದು bjp ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡಗಿ ಕಿಡಿಕಾರಿದ್ದಾರೆ. ಕಲಬುರಗಿಯ bjp ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ನರೇಂದ್ರ modi ಅವರ ಯೋಜನೆಗಳು ಕಲ್ಯಾಣ ಕರ್ನಾಟಕ ಭಾಗದ ಜನರು ಉಪಯೋಗ ಪಡೆಯದೆ ಒಂದೇ ಒಂದು ಕುಟುಂಬ ಇಲ್ಲ, ಇದ್ದರೆ ಅದು ನಮ್ಮ ಗಮನಕ್ಕೆ ತೆಗೆದುಕೊಂಡು ಬನ್ನಿ ಎಂದು ಸವಾಲ್ ಹಾಕಿದರು. ಇನ್ನು ಪ್ರಧಾನಿಯವರು ಅನ್ನಭಾಗ್ಯದ ಯೋಜನೆ ಕೊಡುತ್ತಿರುವ ಅಕ್ಕಿಯನ್ನು congress ನವರು ತಮ್ಮ ಮುದ್ರೆ ಹಾಕ್ತಾ ಇದ್ದಾರೆ. ಪ್ರತಿ ಕ್ಷೇತ್ರದಲ್ಲೂ ಪ್ರತಿ ಒಂದು ಕುಟುಂಬಕ್ಕೆ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ನೀರು ಕೊಡುವ ಕೆಲಸ ನಮ್ಮ ಕೇಂದ್ರ ಸರ್ಕಾರ ಮಾಡಿದೆ ಎಂದರು.
ಮೊನ್ನೆ ಸಚಿವರಾದಂಥ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ. ಮತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ modi ಬಗ್ಗೆ ಮಾತನಾಡಿದ್ದಾರೆ, ನಮ್ಮ ಸಂಸದರ ಬಗ್ಗೆ ಮಾತನಾಡಿದ್ದಾರೆ. ಅವರು ನೀಡಿರುವಂಥ ಕೆಲವೊಂದು ಅಪೂರ್ಣವಾದಂಥ ಮಾಹಿತಿಗಳು ಇವತ್ತು ತಮ್ಮ ಗಮನಕ್ಕೆ ತರಲು ಬಯಸ್ತಾ ಇದ್ದೀನಿ. ಡಾಕ್ಟರ್ ಶರಣ್ ಪ್ರಕಾಶ್ ಅವರು ನಮ್ಮ ಹೆಮ್ಮೆಯ ಪ್ರಧಾನ ಸನ್ಮಾನ್ಯ ನರೇಂದ್ರ modi ಬಗ್ಗೆ ಬಹಳ ಒಂದು ಹಗುರವಾಗಿ ಮಾತನಾಡಿದ್ದಾರೆ. ದೇಶದ ಪ್ರಧಾನಿ ಅನ್ನುವಂಥ ಒಂದು ಸೌಜನ್ಯ ಕೂಡ ಇಲ್ಲದೆ ಯಾವ ರೀತಿಯಾದಂಥ ಶಬ್ದಗಳು ಉಪಯೋಗ ಮಾಡಬೇಕಂತ ಅನ್ನೋದು ಗೊತ್ತಿಲ್ಲದೆ ಅವರು ಅವತ್ತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ನಮ್ಮ ಗಮನಕ್ಕೆ ಬಂದಿದೆ. ಮಾತನಾಡ್ತಾ ಮಾತನಾಡ್ತಾ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರು ಕಲ್ಯಾಣ ಕರ್ನಾಟಕಕ್ಕೆ ಕಲಬುರಗಿ ಜಿಲ್ಲೆಗೆ ನರೇಂದ್ರ modi ಕೊಡುಗೆ ಏನಂತ ಅನ್ನೋ ಒಂದು ಮಾತು ಕೇಳಿದೆ. ನಾನು ಈ ಸಂದರ್ಭದಲ್ಲಿ ಅವರೂ ಕೂಡ 4 ಬಾರಿ ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ. ಇವತ್ತು ಅವರಲ್ಲಿ ನಾನು ಒಂದು ಮಾತನ್ನು ಕೇಳ ಬಯಸ್ತಾ ಇದ್ದೀನಿ. ಕೇಂದ್ರ ಸರ್ಕಾರದ ಕೊಡುಗೆಗಳು, ಸನ್ಮಾನ್ಯ ನರೇಂದ್ರ modi ಕೊಡುಗೆಗಳು ಇವತ್ತು ನಮ್ಮ ಭಾಗದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಯಾವುದಾದರೂ ಒಂದು ಕುಟುಂಬ ಕೂಡ ಆ ಒಂದು ಅವರ ಯೋಜನೆಯಿಂದ ಹೊರಗುಳಿದಿದ್ದು ಅವರು ತಿಳ್ಕೊಳ್ಬೇಕು, ನಮ್ಮ ಗಮನಕ್ಕೆ ಕೂಡ ತರಬೇಕು.
ಇವತ್ತು ಯಾವ ನರೇಂದ್ರ ಮೋದಿಯವರು ಕೊಡ್ತಾ ಇರುವಂಥ ಅಕ್ಕಿಗೆ ತಮ್ಮ ಸಿಲ್ಲನ್ನು ಹೊಡೆಯುವ ಮುಖಾಂತರ ಅನ್ನಭಾಗ್ಯ ಅಂತ ಅನ್ನೋ ಯೋಜನೆ ಇವತ್ತು ಸುಳ್ಳು ಹೇಳೋದ್ರ ಮುಖಾಂತರ ಆ ಅನ್ನಭಾಗ್ಯ ಯೋಜನೆಗೆ ನಿಜವಾದ ರೂವಾರಿಗಳಂತ ಯಾರಂತ ಅನ್ನೋದು ಇವತ್ತು ಅವ್ರು ಹೇಳಬೇಕು. ಇವತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ, ತಮ್ಮದೇ ಕ್ಷೇತ್ರದಲ್ಲಿ ಕೂಡ, ಸೇಡಂ ಕ್ಷೇತ್ರದಲ್ಲಿ ಕೂಡ ಏನು ಕಾಮಗಾರಿ ನಡೀತಾ ಇದೆ ಇವತ್ತು ಜಲಜೀವನ ಮಿಷನ್ ಅಂತ ಮನೆಯ ಒಂದು ಯೋಜನೆ ಪ್ರತಿಯೊಂದು ಕುಟುಂಬಕ್ಕೆ ಕೂಡ, ಪ್ರತಿಯೊಂದು ಮನೆಗೆ ಕೂಡ ತಲುಪುವಂಥ ಕೆಲಸ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರ ಕೊಡುಗೆ. ಇವತ್ತು ಆಯುಷ್ಮಾನ್ ಅಂತ ಅನ್ನುವ ಒಂದು ಯೋಜನೆ ಇವತ್ತು ನಮ್ಮ ಬಡ ತಾಯಿಯಂದರಿಗೆ ಆಗಿರ್ಬೋದು, ಬಡ ಜನರಿಗೆ ಆಗಿರ್ಬೋದು, ಆರೋಗ್ಯಕ್ಕೋಸ್ಕರವಾಗಿ ಇವತ್ತು ಎಂಥ ಒಂದು ಕಷ್ಟದ ಸಂದರ್ಭದಲ್ಲಿದ್ದರೂ ಕೂಡ ಆ ಕುಟುಂಬಕ್ಕೆ ಕಣ್ಣೀರು ಒರೆಸುವಂಥ ನೆರವಾಗುವಂಥ ಯೋಜನೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಹಾದು ಹೋಗ್ತಿರುವಂಥ ಇದು ಭಾರತ್ ಮಾಲಾ ಯೋಜನೆ ಅಡಿಯಲ್ಲಿ ಇವತ್ತು ಅಫ್ಜಲ್ಪುರ ಜೇವರ್ಗಿ ತಾಲೂಕು ಮೇಲೆ ಹೋಗುವಂಥ ಇವತ್ತು ಎಕ್ಸ್ಪ್ರೆಸ್ ಹೈವೇ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರ ಕೊಡುಗೆ. ನಮ್ಮ ಕಲಬುರಗಿ ಜಿಲ್ಲೆಗೆ ಇವತ್ತು 10,000 ಕೋಟಿ ರೂಪಾಯಿ ಹೂಡಿಕೆ ಆಗುವಂಥ ಇವತ್ತು ಟೆಕ್ಸ್ಟೈಲ್ ಪಾರ್ಕ್ ಕೊಟ್ಟಿದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ತಾವು 50 ವರ್ಷಗಳ ಕಾಲ ನಿರಂತರವಾದ ಅಧಿಕಾರದಲ್ಲಿದ್ದರೂ ಕೂಡ ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗ್ಬೇಕಂತ ಅನ್ನೋ ಜನರಿಗೆ ನಮ್ಮ ತೊಂದರೆ ಇದ್ರೂ ಕೂಡ ಇದು ಒಂದೇ ಒಂದು ರೈಲು, ತಾವು ರೈಲ್ವೆ ಮಂತ್ರಿ, ತಮ್ಮವರೇ ಕೂಡ ರೈಲ್ವೆ ಮಂತ್ರಿ ಇದ್ದರೆ ತಾವು 50 ವರ್ಷ ಅಧಿಕಾರದಿದ್ದರೂ ಕೂಡ ಕಲಬುರಗಿಯಿಂದ ಬೆಂಗಳೂರು ಹೋಗಲಿಕ್ಕೆ ಒಂದೇ ಒಂದು ಟ್ರೈನ್ ನಮ್ಮ ಕಲಬುರಗಿಯಿಂದ ಹೋಗ್ತಾ ಇರಲಿಲ್ಲ. ಇದು ವಂದೇ ಭಾರತ್ ಅನ್ನುವಂಥ ಟ್ರೈನು ಕಲಬುರಗಿ ಜಿಲ್ಲೆಗೆ ಕೊಟ್ಟಂಥ ಕೊಡುಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಮ್ಮ ಸಂಸದರ ಬಗ್ಗೆ ಕೂಡ ಪ್ರಶ್ನೆ ಮಾಡಿದ್ದಾರೆ. ಸಂಸದರಂತ ಡಾಕ್ಟರ್ ಉಮೇಶ್ ಜಾಧವ್ ಅವರ ಒಂದು ಪ್ರಯತ್ನದಿಂದ ಆಗಿರುವಂಥ ಕೊಡುಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ವಂದೇ ಭಾರತ್ ಅನ್ನುವ ಟ್ರೈನ್ ಜೊತೆಯಲ್ಲಿ ಮತ್ತೊಂದು ಟ್ರೈನ್ ಕೂಡ ಇವತ್ತು ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ತಾವು ರಾಜಕೀಯ ಮಾಡಬೇಕನ್ನೋ ಜೊತೆಯಲ್ಲಿ ಒಂದು ಅವಕಾಶ ನಮ್ಮ ಕಲಬುರಗಿ ಜಿಲ್ಲೆ ಕೊಟ್ಟಾಗ ಅದಕ್ಕೆ ಸ್ವಾಗತಿಸುವಂಥ ಕೆಲಸ ತಾವು ಅಧಿಕಾರದಲ್ಲಿದ್ದರೆ ತಾವು ಮಾಡಬೇಕಾಗಿತ್ತು. ಅದು ಬಿಟ್ಟು ಇಲ್ಲ ಸಲ್ಲದ ಸುಳ್ಳು, ಕಾಂಗ್ರೆಸ್ನವರು ಇವತ್ತು ಸುಳ್ಳುಗಳನ್ನು ಹೇಳ್ತಾ ಇವತ್ತು ಆ ಒಂದು ಸುಳ್ಳು 100 ಬಾರಿ ಹೇಳಿ ಆ ಜನರ ಹಾದಿ ತಪ್ಪಿಸುವಂಥ ಕೆಲಸ ಇವತ್ತು ಇವರು ಮಾಡ್ತಾ ಇದ್ದಾರೆ. ಇವತ್ತು ಅವರು ಮಾತನಾಡುವಾಗ ಕೆಲವೊಂದು ವಿಷಯಗಳು ಪ್ರಸ್ತಾಪ ಮಾಡಿದ್ರು. ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 371ನೇ ಜೆ ನೀಡಿರುವುದು congress ಪಕ್ಷದ ಆಡಳಿತದಲ್ಲಿ ಸನ್ಮಾನ್ಯ ಖರ್ಗೆ ಅವರಂತ ಕೂಡ ಹೇಳಿದ್ರು. ಖರ್ಗೆ ಅವರ ಆ ಒಂದು 371J ಅನುಷ್ಠಾನ ಖರ್ಗೆ ಅವರು ಕೂಡ ಅದರಲ್ಲಿ ಅವರ ಪ್ರಯತ್ನ ಕೂಡ ಇರ್ಬೋದು.
ನಾವು ನಿಮ್ಮ ಹಾಗೆ ಸಂಪೂರ್ಣವಾಗಿ ಈ ರೀತಿಯಾದಂಥ ರಾಜಕೀಯ ಮಾತುಗಳು ನಾವು ಆಡೋದಿಲ್ಲ ಇರ್ಬೋದು. ಆದರೆ ಅದು ಒಬ್ಬರ ಒಂದು ಸನ್ಮಾನ್ಯ ಖರ್ಗೆಯವರೇ ಮಾಡಿದ್ದಂತ ಹೇಳಿ ಹೇಳಿ ತಪ್ಪಾಗ್ತದೆ. ಅದಕ್ಕಾಗಿ ಸಾಕಷ್ಟು ದಶಕಗಳ ಕಾಲ ಇವತ್ತು ಹೋರಾಟ ಮಾಡಿದಂಥ ವೈಜನಾಥ್ ಪಾಟೀಲ್ ಅವರಾಗಿರ್ಬೋದು, ಸಾಕಷ್ಟು ಜನ ಹೋರಾಟಗಾರರು ಇವತ್ತು ನಿರಂತರವಾಗಿ ದಶಕಗಳ ಕಾಲ ಇವತ್ತು ಹೋರಾಟದ ಮಾಡುವ ಮುಖಾಂತರ ಆ ಒಂದು 371J ಅನುಷ್ಠಾನಗೊಂಡಿತ್ತು. ಆ ಸಂದರ್ಭದಲ್ಲಿ ತಾವು ಅಂತ ಹೋರಾಟಗಾರ ವೈಜನಾಥ್ ಪಾಟೀಲ್ ಅವರ ಹೆಸರು ಕೂಡ ತಾವು ಪ್ರಸ್ತಾಪ ಮಾಡಲಿಲ್ಲ, ಆ ವಿಷಯವನ್ನು ಕೂಡ ಪ್ರಸ್ತಾಪ ಮಾಡಲಿಲ್ಲ. ಆ ಒಂದು ನಾಯಕನಿಗೆ ತಾವು ಅವಮಾನ ಮಾಡಿದ್ರಿ ಈ ಸಂದರ್ಭದಲ್ಲಿ ಅಂತ ಹೇಳಿ ನಾವು ಆ ಒಂದು ಹೇಳಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಖಂಡಿಸಬೇಕಾಗ್ತದೆ. ಇವತ್ತು ತಾವು ಮೊನ್ನೆ ಇದು ಮಾಡ್ಬೇಕಾದ್ರೆ ನಾವು ಸಂಸದರ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ರೈಲ್ವೆ ಡಿವಿಷನ್ ಬಗ್ಗೆ ಭಾಳಷ್ಟು ಸಾರಿ ನಾವು ಪ್ರತ್ಯೇಕ ಘೋಷಣೆ ಮಾಡಿದಾಗ ಅದೊಂದು ಫಿಕ್ಸ್ ಅದು ರೈಲ್ವೆ ಡಿವಿಷನ್. ಆದರೆ ಆ ರೈಲ್ವೆ ಡಿವಿಷನ್ ತಾವೇ ಅಧಿಕಾರದಲ್ಲಿದ್ದಾಗ, ಬೇರೆ ಬೇರೆ ರೈಲ್ವೆ ಮಂತ್ರಿಗಳು ಇವತ್ತು ಅಧಿಕಾರದಲ್ಲಿದ್ದಾಗ ಕೇವಲ 9 ತಿಂಗಳಲ್ಲಿ ಅನುಷ್ಠಾನಗೊಳಿಸಿದಂತೂ ಸರ್ವ ಸುರೇಶ್ ಕಲ್ಮಾಡಿ ಅಂತನ್ನುವ ಒಬ್ಬ ಮಂತ್ರಿ ಕೇವಲ 90 ಡೇಸ್ನಲ್ಲಿ ಆ ಒಂದು ರೈಲ್ವೆ ಡಿವಿಷನ್ ತಮ್ಮ ಅಧಿಕಾರದಲ್ಲಿ ಮಾಡಿಕೊಂಡಿರುವಂಥ ಸನ್ಮಾನ್ಯ ನಮ್ಮ ಲಾಲೂ ಪ್ರಸಾದ್ ಯಾದವ್ ಅವರು ರೈಲ್ವೆ ಮಂತ್ರಿ ಆಗಿದ್ದಾಗ ಅವರ ರಾಜ್ಯಕ್ಕೆ ಸಾಕಷ್ಟು ಕೊಡುಗೆಗಳು ಅವರು ಕೊಟ್ಟಿದ್ದು ನಮ್ಮ ಗಮನಕ್ಕಿದೆ. ತಾವು ಅಧಿಕಾರದಲ್ಲಿದ್ದಾಗ ಅದು ಘೋಷಣೆ ಆಗಿದೆ ನಿಜ, ಆದರೆ ಅದು ಘೋಷಣೆ ಆಗಿದೆ ಅಷ್ಟೇ ಉಳಿದಿದೆ, ಅದು ಕಾರ್ಯರೂಪ.